ನನ್ನ ಆತ್ಮೀಯ ಎಲ್ಲ ಮಾಧ್ಯಮದ ಸ್ನೇಹಿತರೆ ಮತ್ತು ಸರ್ವೆ ನಂಬರ್ ನಲವತ್ತೈದರ ಚಿತ್ರದ ಈ ಮಹೋತ್ಸವದ ಮುಹೂರ್ತ ಕಾರ್ಯಕ್ರಮಕ್ಕೆ ನೆರೆದಿರತಕ್ಕಂಥ ಈ ಚಿತ್ರದ ತಂಡದ ಎಲ್ಲ ಕಲಾವಿದರೇ, ಟೆಕ್ನಿಷಿಯನ್ಗಳೇ, ಈ ಒಂದು ಮುಹೂರ್ತಕ್ಕೆ ನಮ್ಮ ವ್ಯಾಪ್ತಿಯಲ್ಲಿ ಅಂದರೆ ನಮ್ಮ ಬಸವನಗುಡಿ ವ್ಯಾಪ್ತಿಯಲ್ಲಿ ನಡೆಯುವಂಥ ಈ ಬಂಡಿ ಕಾಳಮ್ಮ ತಾಯಿಯ ಅನುಗ್ರಹ ಆಶೀರ್ವಾದದಿಂದ ಈ ಒಂದು ಮುಹೂರ್ತ ಕಾರ್ಯಕ್ರಮಕ್ಕೆ ನಾನು ಭಾಗಿಯಾಗಬೇಕು ಅಂತೇಳಿ ಬಂದು ಈ ಚಿತ್ರತಂಡದವರು ನನ್ನನ್ನು ಮನವಿ ಮಾಡಿದ್ರು. ಅದ್ರ ಪ್ರಕಾರ ಇವತ್ತು ನಾನು ಈ ಒಂದು ಸರ್ವೆ ನಂಬರ್ ನಲವತ್ತೈದು ಚಿತ್ರತಂಡಕ್ಕೆ ಶುಭ ಕೋರ್ಲಿಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೀನಿ. ಬಹುಶಃ ಈ ತಾಯಿ ದುರ್ಗಾಂಬೆ ಎಲ್ಲ ರೀತಿಯಲ್ಲಿ ಈ ಚಿತ್ರ ಸುಗಮವಾಗಿ ಶೂಟಿಂಗ್ಗಳನ್ನೆಲ್ಲ ನೆರವೇರಿಸಿ ಒಳ್ಳೆ ರೀತಿಯಲ್ಲಿ ಪ್ರದರ್ಶನವನ್ನು ಕೂಡ ಮಾಡಲಿ ಅಂತೇಳಿ, ಯಾವುದೇ ವಿಘ್ನಗಳಿಲ್ಲದೆ ಯಶಸ್ವಿ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಈ ಚಿತ್ರತಂಡದವರಿಗೆ ಮತ್ತೊಮ್ಮೆ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಕನ್ನಡ ಚಿತ್ರರಂಗ ಇತ್ತೀಚಿನ ದಿನಗಳಲ್ಲಿ ತುಂಬಾ ಕಷ್ಟದ ಪರಿಸ್ಥಿತಿಯಲ್ಲಿ ಸಾಗಿ ಬರ್ತಾ ಇದೆ. ಅಂಥದ್ರಲ್ಲಿ ಹೊಸಬ್ರೆಲ್ಲ ಕೂಡ ಬಹಳಷ್ಟು ಕಲಾವಿದರು ನಮ್ಮಲ್ಲಿ ಬಹಳಷ್ಟು ಆ, ಪ್ರತಿಭೆಗಳಿರತಕ್ಕಂಥದ್ದು. ಅವರೆಲ್ಲರೂ ಕೂಡ ಇವತ್ತು ಹೊಸ ಹೊಸ ಡೈರೆಕ್ಟರ್ಗಳಿರ್ಬೋದು, ಹೊಸ ಪ್ರೊಡ್ಯೂಸರ್ಗಳಿರ್ಬೋದು, ಎಲ್ಲರೂ ಕೂಡ ಚಿತ್ರರಂಗ ಇನ್ನಷ್ಟು ಶಕ್ತಿಯನ್ನ ಕೊಡ್ಲಿಕ್ಕೆ ಬಂದಿದ್ದಾರೆ. ಬಹುಶಃ ಕನ್ನಡ ಚಿತ್ರರಂಗ ಎಲ್ಲ ರೀತಿಯಲ್ಲಿ ಯಶಸ್ವಿ ಆಗ್ಬೇಕು. ಇನ್ನಷ್ಟು ಈ ಅಡಕು ಒಡಕುಗಳು ಇರತಕ್ಕಂಥದ್ದನ್ನೆಲ್ಲ ನಿಭಾಯಿಸ್ಕೊಂಡು ಹೋಗುವಂತ ಒಂದು ಶಕ್ತಿ ಸಿಗ್ಲಿ ಅಂತೇಳಿ ಮತ್ತೊಮ್ಮೆ ನಾನು ಎಲ್ರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ, ಮಾಧ್ಯಮ ಮಿತ್ರರಿಗೂ ನಮಸ್ಕಾರ.
ಜೋರ ಮಾತಾಡಬೇಕು.
ಜೋರಾಗಿ ಮಾತಾಡ್ಬೇಕಣ್ಣ.
ಸರ್ವೆ ನಂಬರ್ ಫೋರ್ಟಿ ಫೈವ್ ಚಿತ್ರಕ್ಕೆ ಚಿತ್ರದ ಮುಹೂರ್ತಕ್ಕೆ ಬಂದು ಚಿತ್ರ ತಂಡ ತಂಡಕ್ಕೆ ಆಶೀರ್ವಾದ ಮಾಡಿದ ಎಲ್ಲ ಗಣ್ಯರಿಗೂ ನಮಸ್ಕಾರಗಳು.
ಹಾಂ, ಇದು
ಇದು ನನ್ನ ಮೊದಲನೇ ಸಿನಿಮಾ, ತುಂಬ ಖುಷಿ ಆಗ್ತಿದೆ. ವನನಂದಿ ಪ್ರೊಡಕ್ಷನಿಂದ ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ. ಚಿತ್ರ ಒಳ್ಳೆ ಕತೆ ಮತ್ತು ಒಳ್ಳೆ ಮೆಸೇಜಿಂದ ಆದಷ್ಟು ಬೇಗ ಚಿತ್ರೀಕರಣ ಮುಗಿಸ್ಕೊಂಡು ನಿಮ್ಮ ಮುಂದೆ ಬರ್ತೀವಿ. ನಿಮ್ಮ ಸಹಕಾರ ಹೀಗೆ ಇಲ್ಲ ಅಂತ ಕೇಳ್ಕೊಂತೀನಿ. Thank you.
ನಮ್ಮ ಪಾತ್ರದ ಬಗ್ಗೆ ಹೇಳು, ಸಿನಿಮಾ ಬಗ್ಗೆ ಹೇಳು.
Survey number forty five ಚಿತ್ರದಲ್ಲಿ ನಂದು ಸೆಕೆಂಡ್ ಲೀಡಿಂಗ್ ರೋಲ್ ಇದು. ಅದರಲ್ಲಿ ಒಂದೊಳ್ಳೆ ಪಾತ್ರ, ತುಂಬ ದೊಡ್ಡ ಪಾತ್ರ, ಫಸ್ಟ್ ಟೈಮ್ ಸಿಕ್ಕಿರೋದು ನನಗೆ. ಒಂದು ಹಳ್ಳಿ ಹುಡುಗ ಜೊತೆಗೆ ಸರ್ವೆ ಆಫೀಸ್ ಆಫೀಸರ್ ಆಗಿರ್ತೀನಿ.
ನಿಮ್ಮ ಆ್ಯಕ್ಟಿಂಗ್ ಎಕ್ಸ್ಪೀರಿಯನ್ಸ್ ಏನು ಮಾಡಿದ್ರಿ ಮೊದಲು?
ಸರ್, ನಾನು ಟೂ ಆ್ಯಂಡ್ ಹಾಫ್ ಇಯರ್ ಆಯಿತು ಇಂಡಸ್ಟ್ರಿಗೆ ಬಂದು. ಆಗಿಂದ ಚಿಕ್ಕ ಪುಟ್ಟ ಅಂದರೆ ಶಾರ್ಟ್ ಮೂವೀಸ್ ಮಾಡ್ತಿದ್ದೆ. ಕೆಲವು ನಿಂತೋಯ್ತು, ಕೆಲವು ಬಂತು. ಅದಾದಮೇಲೆ ರಂಗಶಂಕರ ಜೆ ಪಿ ನಗರದಲ್ಲಿದೆ, ಅಲ್ಲೊಂದು ಟೂ ಮಂತ್ಸ್ ಹೋದೆ. ಅದಾದಮೇಲೆ ಅಲ್ಲೂ ಡ್ರಾಪ್ ಆಯಿತು. ಅದಾಗಿ ನನ್ನ ಫ್ರೆಂಡ್ ಕಡೆಯಿಂದ ಶಿವರ್ ಪರಿಚಯ ಡೈರೆಕ್ಟು. ಅದಾದಮೇಲೆ ಅಸೋಸಿಯೇಟ್ ಕ್ಷತ್ರಿಯನ್ ಅಂತಿದ್ದಾರೆ, ಅವರೇ ಒನ್ ಇಯರಿಂದ ನನಗೆ ಟ್ರೈನಿಂಗ್ ಕೊಡ್ತಿರೋದು. ಅದು ಬಿಟ್ಟು ಚಿಕ್ಕ ಪುಟ್ಟ ಸಿನಿಮಾಗಳಲ್ಲೇ ಕ್ಯಾರೆಕ್ಟರ್ಗಳು ಮಾಡ್ತಿದ್ದೆ. ರೆಕಗ್ನೈಸ್ ಆಗೋ ಥರ ಫಸ್ಟ್ ಟೈಮ್ ಚಾನ್ಸ್ ಕೊಟ್ಟಿದ್ದಾರೆ. ತುಂಬ thanks sir.
ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಮೊದಲು ನನ್ನ ಬಗ್ಗೆ ನಾನು ಹೇಳ್ತೀನಿ. ನನ್ನ ಹೆಸರು ರಿಯಾ ಭಾಸ್ಕರ್ ಅಂತ. ಆ, ನನ್ನ ಆ್ಯಕ್ಟಿಂಗ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಮಾತಾಡಬೇಕು ಅಂದರೆ, ನಾನು ಸಿಕ್ಸ್ ಇಯರ್ಸ್ ಚೈಲ್ಡಿಂದ ಮಾಡ್ಕೊಂಡು ಬಂದಿದ್ದೀನಿ. Totally sixteen movies, three serial ಮತ್ತು ಎರಡು ಡಾಕ್ಯುಮೆಂಟ್ರಿ ಆಗಿದೆ. ಸೊ ನಾನು ಫಸ್ಟ್ ಸೀರಿಯಲ್ ಮಾಡಿದ್ದು ಗೀತಾಂಜಲಿ. ಆಮೇಲೆ ಹಲವು ಚಿತ್ರಗಳಾಗಲಿ, ದಂಡುಪಾಳಿಯಲ್ಲಿ ಮಾಡಿದೆ, ಒಡೆಯಲ್ಲಿ ಮಾಡಿದೆ, ಲಘು ಲಕ್ಷ್ಮಿ ಅಂತ ಸೀರಿಯಲ್ಗಳು, ಅಮೃತವರ್ಷಿಣಿ ಕೂಡ ಮಾಡಿದ್ದೀನಿ. ಈಗ ಪಾಸ್ಟ್ ಸಿಕ್ಸ್ ಮಂತ್ಸಿಂದ ಹೀರೋಯಿನ್ ಆಗಿ ನಟನೆ ಮಾಡ್ತಿದ್ದೀನಿ. ಇದು ನನ್ನ ನಾಲ್ಕನೇ ಚಿತ್ರ. ನನ್ನ ಇನ್ನೊಂದು ಚಿತ್ರ ಡಿಸೆಂಬರಲ್ಲಿ ರಿಲೀಸ್ ಆಗ್ತಾ ಇದೆ ಮತ್ತು ಅದರಲ್ಲಿ ಇನ್ನೆರಡು ಪ್ಯಾನ್ ಇಂಡಿಯಾ ಮೂವೀಸ್ ಮಾಡ್ತಾ ಇದ್ದೀನಿ. Survey number forty five team ಬಗ್ಗೆ ಮಾತಾಡಬೇಕಂದ್ರೆ ತುಂಬಾ ಹೋಮ್ಲಿ ಅನಿಸುತ್ತೆ, ಫ್ಯಾಮಿಲಿ ಥರ ಫೀಲ್ ಮಾಡಿಸ್ತಾರೆ. ನಾನಂತೂ ಇಲ್ಲಿ ಜಾಯ್ನ್ ಆದಾಗಿಂದ ಶೂಟ್ ಆಗಲಿ, ಪೋಸ್ಟರ್ ಶೂಟ್ ತುಂಬಾ ಕಂಫರ್ಟೇಬಲ್ ಅನಿಸ್ತಿದೆ. ಅದು ಶಿವು ಸರ್ ಆಗಲಿ, ಸಂತೋರಾಗಲಿ, ಫ್ಯಾಮಿಲಿ ಥರ ಫೀಲ್ ಮಾಡಿಸ್ತಾರೆ. ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ಬೇಕಂದ್ರೆ, ಒಂದು ಹಳ್ಳಿಯ ಗೌಡ್ರ ಮಗಳು, ಆ, ಮುದ್ದಾಗಿ ಆರಾಮಾಗಿ ಬೆಳ್ಕೊಂಡಿರ್ತೀನಿ, ತುಂಟತನದಿಂದ ಹೀರೋಗೆಲ್ಲ ರೇಗಿಸ್ಕೊಂಡು ಆ ಥರ ಆರಾಮಾಗಿರೋ ಕ್ಯಾರೆಕ್ಟರ್ ನಂದು. ಸೊ ನಿಮ್ಮೆಲ್ಲರ ಆಶೀರ್ವಾದ ಬೇಕು ನಮಗೆ. ಈಗಿನ ಸೂಪರ್ ಸ್ಟಾರ್ಸ್ ಏನಿದ್ದಾರೆ, ಅವ್ರು ನೀವು ಸಪೋರ್ಟ್ ಮಾಡಿದ್ದಕ್ಕೆ ಈ ಸ್ಥಾನದಲ್ಲಿದ್ದಾರೆ. ಸೊ ನಮ್ಮ ಹೊಸ ಚಿತ್ರಕ್ಕೆ ನಿಮ್ಮ ಬೆಂಬಲ ಬೇಕು, ಎಸ್ಪೆಷಲಿ ನಮ್ಮ ಮೀಡಿಯಾ ಮಿತ್ರರಿಗೆ. Thank you so much ಇವತ್ತು ಬಂದಿದ್ದಕ್ಕೆ. ತುಂಬಾ ಖುಷಿ ಆಗಿದೆ. ಆ, ನನ್ನ ಫ್ಯಾಮಿಲಿ ಥರ ಇರೋ ಟೀಮ್ ಇದು. So thank you Shivu sir for selecting me and ಈ ಪಾತ್ರವನ್ನು ಕೊಟ್ಟಿದ್ದೀವಿ. Thank you.
Koppa ಮಾತಾಡು.